ನಮಸ್ಕಾರ, ಕರ್ನಾಟಕ ಸೋಷಿಯಲ್ ಮೀಡಿಯಾಕ್ಕೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ ಕರೆಯಲಾಯಿತು. ಈ ಸಂದರ್ಭದಲ್ಲಿ ಸಿಪಿಐ ಶ್ರೀನಿವಾಸರಾವ್, ತಹಸೀಲ್ದಾರ್ ಸೈಯದ್ ಕಲಿಮುಲ್ಲಾ, ಇಒ ಕೆಂಚಪ್ಪ, ಪಿಎಸ್ಐ ಗಾದಿಲಿಂಗಪ್ಪ, ಅಗ್ನಿಶಾಮಕ ಇಲಾಖೆ ಸಿಬ್ಬಂದಿಗಳು, ಬೆಸ್ಕಾಂ ಇಲಾಖೆ ಸಿಬ್ಬಂದಿಗಳು, ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಸಿಪಿಐ ಶ್ರೀನಿವಾಸರಾವ್ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು.
ಆದರೆ ಮೊಟ್ಟ ಮೊದಲಿಗೆ ನಾನು ಜಗಳೂರಿನ ತಾಲೂಕು ಆಡಳಿತಕ್ಕೆ, ಪಟ್ಟಣ ಪಂಚಾಯಿತಿಗೆ, ಪಟ್ಟಣ ಪಂಚಾಯಿತಿ ಎಲ್ಲ ಸರ್ವ ಸದಸ್ಯರುಗಳಿಗೆ, ಎಲ್ಲ ಗ್ರಾಮ ಪಂಚಾಯಿತಿ ಮತ್ತು ಕಳೆದ ವರ್ಷ ಆಚರಣೆ ಮಾಡಿದಂತಹ ಗಣೇಶ ಹಬ್ಬದ ಎಲ್ಲ ಯುವಕ ಮಂಡಳಿ ಮಿತ್ರರಿಗೆ ನಾನು ಅನಂತ ಅನಂತ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಕಾರಣ ಏನಂದರೆ, ಎಲ್ಲೂ ಗಲಾಟೆಗೆ ಅವಕಾಶ ಕೊಡಲಿಲ್ಲ. ಹಬ್ಬವನ್ನು ಹಬ್ಬದ ರೀತಿಯಲ್ಲೇ ಆಚರಣೆ ಮಾಡಿದ್ರು. ಹಾಗಾಗಿ ನಮ್ಮ ಪೊಲೀಸ್ ಇಲಾಖೆ, ತಾಲೂಕು ಆಡಳಿತ ವತಿಯಿಂದ ತಮ್ಮೆಲ್ಲರಿಗೂ ಕಳೆದ ವರ್ಷ ಏನು ತಾವು ಶಾಂತ ರೀತಿಯಿಂದ ಮಾಡಿದಿರಿ, ಅದಕ್ಕೆ ನಮ್ಮಿಂದ ಅಭಿನಂದನೆಗಳು.
ಪಿಎಸ್ಐ ಗಾದಿಲಿಂಗಪ್ಪರವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು.
ಇತ್ತು. ಅದೇ ಥರ ಈ ವರ್ಷವೂ ಸಹ ಗೈಡ್ಲೈನ್ಸ್ ಇದೆ ಸರ್ಕಾರದಿಂದ. ಗಣೇಶ ಕೂರ್ಸೋದ್ರಿಂದ ಹಿಡಿದು ಗಣೇಶ ಬಿಡೋವರೆಗೂ ಏನೇನೆಲ್ಲ ಸೂಚನೆಗಳನ್ನ ಪಾಲನೆ ಮಾಡ್ಬೇಕು ಅಂದ್ಬಿಟ್ಟು ನಿಮಗೆ ಹೇಳ್ತೀವಿ, ಎಲ್ಲೆಲ್ಲಿ ಪರ್ಮಿಷನ್ ತರಬೇಕು ಅನ್ನೋದ್ರ ಬಗ್ಗೆ. ಕಾಮನ್ ಆಗಿ ಲಾಸ್ಟ್ ಇಯರ್ ನೀವು ಏನು ಪರ್ಮಿಷನ್ ತಗೊಂಡಿದ್ರಿ, KEBಯಿಂದ ಪರ್ಮಿಷನ್ ತಗೋಬೇಕು, ಮತ್ತು ಅಲ್ಲಿ ಕೂರ್ಸೋ ಸ್ಥಳದಲ್ಲಿ ಗ್ರಾಮ ಪಂಚಾಯತಿಯಿಂದ ಪರ್ಮಿಷನ್ ತಗೋಬೇಕು, ಪೊಲ್ಯೂಷನ್ ಬೋರ್ಡಿಂದನೂ ಪರ್ಮಿಷನ್ ತಗೋಬೇಕು. ಆಮೇಲೆ ಮತ್ತೆ ಮೈಕ್ ಲೈಸೆನ್ಸ್ ಏನಾದ್ರು DJ ಗಿಜೆ ನೀವು ಹಾಕ್ತೀರಿ ಅಂದರೆ ಅದು ಮೈಕ್ ಲೈಸೆನ್ಸ್ಗೆ ಇನ್ಸ್ಪೆಕ್ಟರ್ ಕಡೆಯಿಂದ ಪರ್ಮಿಷನ್ ತಗೋಬೇಕು. ಆಮೇಲೆ ಊರಲ್ಲಿ ಸಣ್ಣ ಪುಟ್ಟ ಈ ಥರ ಗಲಾಟೆ ಇರ್ತವೆ ಕೆಲವೊಂದು ಕಡೆ, 2-3 ಗಣಪತಿ ಕೂರಿಸಿರ್ತಾರೆ, ಅವ್ರು ಕೂರಿಸಿದ್ರೆ ಇವ್ರಿಗೆ ಆಗಲ್ಲ, ಇವ್ರು ಕೂರಿಸಿದ್ರೆ ಅವ್ರಿಗೆ ಆಗಲ್ಲ, ಕೆಲವೊಂದು ಕಡೆ ಇಶ್ಯೂ ಇರ್ತವೆ. ಇಂಥ ಸಂದರ್ಭದಲ್ಲಿ ಯಾವ ಊರಲ್ಲಿ ಏನೇನು ಗಲಾಟೆಗಳಿದ್ದಾವೆ, ಸಮಸ್ಯೆಗಳಿದ್ದಾವೆ ಅಂಥದನ್ನು ನೀವು ಈ ಮೀಟಿಂಗಲ್ಲಿ ಹೇಳ್ಬೇಕಾಗುತ್ತೆ. ಯಾವ ಊರಿನಿಂದ ಬಂದಿದ್ದೀರಿ, ಮತ್ತೆ ನಿಮ್ಮೂರಲ್ಲಿ ಏನೇನು ಸಮಸ್ಯೆ ಇದ್ದಾವೆ, ಮತ್ತೆ ಆ ಕೂರ್ಸೋ ಸ್ಥಳದಲ್ಲಿ ಈಗ ಕೆಲವು ಕಡೆ ಏನಾಗುತ್ತೆ, ಗಣಪತಿ ಕೂರಿಸಿರ್ತೀರಿ, ಅಲ್ಲಿ ಸರಿಯಾಗಿ ಕರೆಂಟ್ ಎಳೆದಿರೋದಿಲ್ಲ, ಮಕ್ಕಳೆಲ್ಲ ಬಂದಿರ್ತಾರೆ, ಏನೋ ಅವಘಡಗಳಾಗಿಬಿಟ್ಟು ಸಮಸ್ಯೆ ಆಗಿದ್ದ ಉದಾಹರಣೆಗಳು ಭಾಳ ಇದ್ದಾವೆ. ಆಮೇಲೆ ನಾನು ಈಗ ತಾನೇ ಸ್ವಲ್ಪ ಹೇಳಿದೆ ನಿಮಗೆ, ರಾತ್ರಿ ಗಣಪತಿ ಕೂರಿಸಿರ್ತೀರಿ, ಅಲ್ಲಿ ಯಾರು ಕಾಯಕ್ಕಿರೋದಿಲ್ಲ, ರಾತ್ರಿ ಎಲ್ಲ ಮಲಗಿಬಿಟ್ಟಿರ್ತೀರಿ, ನೈಟ್ ಟೈಮಲ್ಲಿ ಯಾವಾದ್ರು ಪ್ರಾಣಿಗಳು ಬಂದ್ಬಿಟ್ಟು ಗಣಪತಿ ಕಡಿಬಿಟ್ಟು ಎಷ್ಟೋ ಸಮಸ್ಯೆಗಳಾಗ್ಬಿಟ್ಟು ಏನಾಗುತ್ತೆ, ಕಮ್ಯುನಲ್ ಕ್ಲಾಶ್ ಆಗ್ತವೆ. ಇಲ್ಲ ಇದು ಯಾರೋ ಮುಸ್ಲಿಮ್ಸ್ ಬಂದು ಕೆಡವಿದ್ದಾರೆ, ಇಲ್ಲ ಇದು ಯಾರೋ ಕಿಡಿಗೇಡಿಗಳು ಕೆಡವಿದ್ದಾರೆ ಅಂತಂದ್ಬಿಟ್ಟು ಭಾಳ ಕಡೆ ವಿಷಯವಾಗಿದ್ದಾವೆ. ದಯವಿಟ್ಟು ನೀವು ಗಣಪತಿ ಕೂರಿಸಿರ್ತೀರಲ್ಲ, ಅವತ್ತಿಂದ ಗಣಪತಿ ಬಿಡೋವರೆಗೂ ಸ್ವಲ್ಪ ಮುಂಜಾಗ್ರತಾ ಕ್ರಮವಾಗಿ ಕಾಯ್ಕೊಂಡು ನಿಂತ್ಕೊಂಡು ಸೂಕ್ಷ್ಮವಾಗಿ ಅದನ್ನ ಮುಗಿಸ್ಬೇಕು. ಆಮೇಲೆ ಆ ಸ್ಟೇಜ್ ಎಲ್ಲ ಹಾಕಿರ್ತಾರೆ, ಕೆಲವರೆಲ್ಲ ಏನ್ ಮಾಡ್ತಾರೆ, ಸ್ಟೇಜ್ ಹಾಕಿರ್ತಾರೆ, ಸಣ್ಣ ಮಟ್ಟದ ಹಾಕಿರ್ತಾರೆ ಸ್ಟೇಜು, ಒಂದು 20-30 ಮಕ್ಕಳು ಬಿಟ್ಬಿಟ್ಟು ಡ್ಯಾನ್ಸ್ ಎಲ್ಲ ಮಾಡಿಸ್ತಿರ್ತಾರೆ. ಏನಾಗ್ತವೆ, ಸ್ಟೇಜ್ ಎಲ್ಲ ಕೊಲಾಪ್ಸ್ ಆಗಿಬಿಟ್ಟು ಎಷ್ಟೋ ಒಂದ್ ಸ್ವಲ್ಪ ಸಮಸ್ಯೆಗಳಾಗಿದ್ದಾವೆ.
ತಹಸೀಲ್ದಾರರು ಹಾಗೂ ತಾಲೂಕು ದಂಡಾಧಿಕಾರಿಗಳಾದ ಸೈಯದ್ ಕಲೀಮರವರು ಸಭೆಯನ್ನುದ್ದೇಶಿಸಿ ಮಾತನಾಡಿದರು.
ಸಭೆ ತಗೊಂಡು ಒಂದು ಗಣೇಶ ಹಬ್ಬ ಮಾಡೋದಕ್ಕೋಸ್ಕರ ಇಷ್ಟೆಲ್ಲ ಕಂಡೀಷನ್ಸ್ ಮಾಡ್ತಾ ಇದ್ದಾರೆ. ಈ ಎಲ್ಲ ಕಂಡೀಷನ್ ನಿಮಗೋಸ್ಕರ, ನಿಮ್ಮ ಒಳಿತಿಗೋಸ್ಕರ, ನಿಮ್ಮ ಕುಟುಂಬಕ್ಕೋಸ್ಕರ, ನಿಮ್ಮ ಭವಿಷ್ಯಕ್ಕೋಸ್ಕರ. ಒಂದು ಪಿಟಿ ಕೇಸಲ್ಲಿ ಸಿಕ್ಕಾಕೊಂಡ್ರೆ ನಿಮಗೆ ಯಾವುದೇ ಕಾರಣಕ್ಕೂ ಗೌರ್ಮೆಂಟ್ ಜಾಬ್ ಸಿಗುವುದಿಲ್ಲ. ಕೇವಲ ಒಂದು ಸಣ್ಣ ಪಿಟಿ ಕೇಸ್, ನಿಮ್ಮ ಮೇಲೆ ಒಂದು FIR ಆಯಿತು ಅಂತಂತಂದ್ರೆ, ಎಲ್ಲರೂ ಯುವಕರಿದ್ದೀರಿ, ಅದಕ್ಕೆ ಹೇಳ್ತಾ ಇದ್ದೀನಿ, ಒಂದು FIR ಆಯಿತು ಅಂತಂದ್ರೆ ಫಸ್ಟ್ ಹೋಗೋದು ಕಳ್ಕೊಳ್ಳೋದು ನೀವು ನಾನು ಒಬ್ಬ ಗೌರ್ಮೆಂಟ್ ಜಾಬ್ ಆಗಬೇಕು ಅಂತ ಅಂದ್ಬಿಟ್ಟು ಏನು ಅನ್ಕೊಂತೀರಲ್ಲ ಅದು. ತದನಂತರ ಬರೋದು ಬೇರೆ. ಸೊ ಹಾಗಾಗಿ ನಾವೆಲ್ಲರೂ ಸಹ, ನಾವೆಲ್ಲರೂ ಭಾರತೀಯರು, ಎಲ್ಲರೂ ಸಹ ಎಲ್ಲ ಜಾತಿಯ ಬಾಂಧವ್ಯವುಳ್ಳಂತಹ ಸಹೋದರರು. ಈ ನಿಟ್ಟಿನಲ್ಲಿ ಜಗಳೂರಿನಲ್ಲಿ ಮೊದಲಿಂದನೂ ಸಹ ತುಂಬಾ ಚೆನ್ನಾಗಿ ಗಣೇಶ ಜಯಂತಿ ಆಗಿರಲಿ, ಯಾವುದೇ ಮುಸ್ಲಿಂ ಜನಾಂಗದ ಇತರೆ ಹಬ್ಬಗಳಾಗಿರಲಿ, ಬೇರೆ ಜನಾಂಗದ.